ನಾವೀಗ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಡೂರು ಗ್ರಾಮದಲ್ಲಿ ಇರುವಂತದ್ದು. ಕೃಷ್ಣಾ ನದಿ ತೀರದ ಯಡೂರು ಗ್ರಾಮದಲ್ಲಿ ಪ್ರವಾಹ ಭೀಕರತೆ ಬಹಳಷ್ಟು ಇರುವಂಥದ್ದು. ಯಾಕಂತಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ರೆಸ್ಕ್ಯೂ ಟೀಮ್ ಎಲ್ಲ ರೆಡಿಯಾಗಿ ಇರುವಂಥದ್ದು. ಅಧಿಕಾರಿಗಳು ಸಹಿತ ಬೋಟ್ನಲ್ಲಿ ಸನ್ನದ್ಧರಾಗಿ ನಿಂತಿದ್ದಾರೆ, ಲೈಫ್ ಜಾಕೆಟ್ ಹಾಕಿಕೊಂಡು. ಇದೀಗ ನಮ್ಮ ಜೊತೆಗೆ ಇಲ್ಲಿ ಉಪವಿಭಾಗಾಧಿಕಾರಿಗಳಿದ್ದಾರೆ, ಅವರನ್ನು ಮಾತಾಡ್ಸೋಣ. ಸರ್, ಏನ್ ಹೇಳ್ತಾರೆ?
So we have got news that there is a flooding situation based on the rainfall data and the water discharge from Maharashtra. So all precautions are being taken. Some people are stranded on the other bank. So the team is in charge, NDRF, SDRF, the district administration. We all are working together to get those people, and we'll get them very shortly, and this will be done.
ಪೊಲೀಸರು ಕೂಡ ಇರುವಂತದ್ದು, ಚಿಕ್ಕೋಡಿ DYSP ಇದ್ದಾರೆ, ಅವ್ರೇನ್ ಹೇಳ್ತಾರೆ ಕೇಳೋಣ. ಸರ್, ಏನ್ ಹೇಳ್ತಾರೆ?
ಅದು ತುಂಬ ಮಳೆ ಆಗಿದ್ದರಿಂದ 2-3 ದಿನದ ನದಿ ಪಾತ್ರದಲ್ಲಿ ನೀರು ಹೆಚ್ಚಾಗಿದೆ. ಕಲ್ಲೋಳ ಗ್ರಾಮದಲ್ಲೆಲ್ಲ ಮುಳುಗಿರೋದ್ರಿಂದ ಜನರಿಗೆ ನಾವು ಆ ಕಡೆಯಿಂದ ಈ ಕಡೆ ಯಡೂರು ಗ್ರಾಮಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀವಿ.
ಈಗ ನೋಡ್ಬೋದು, ಇಲ್ಲಿ ನನ್ನ ಹಿಂದ್ಗಡೆ ಸಾಕಷ್ಟು ಜನ ಅಧಿಕಾರಿಗಳು, ಪೊಲೀಸರು ಮತ್ತು ಏನಂತಂದ್ರೆ ಸಿಬ್ಬಂದಿ ವರ್ಗ ನಿಂತಿರೋದು. ಯಾರ್ಯಾರು ಆ ಕಡೆಯಿಂದ ಬರ್ತಾರೆ ಅವರನ್ನ ರೆಸ್ಕ್ಯೂ ಮಾಡಲು ಸನ್ನದ್ಧರಾಗಿ ನಿಂತಿರುವಂತದ್ದು. ಆ ಕಡೆ ನೋಡ್ಬೋದು, ನನ್ನ ಹಿಂದ್ಗಡೆ ಈ ಅಧಿಕಾರಿಗಳ ಹಿಂದ್ಗಡೆ ಮತ್ತು ಒಂದು ಬೋಟ್ ಮೂಲಕ ಕೆಲವೊಂದಿಷ್ಟು ಜನರನ್ನ ಅವರು ಕರೆತರುವಂತದ್ದು. ಹಾಗೇನೆ ಅಲ್ಲಿ ದೂರದಲ್ಲಿ ಆ ಒಂದು ಬಹಳಷ್ಟು ಜನ ನಿಂತಿರುವಂತದ್ದು, ನಮ್ಮನ್ನು ಕಾಪಾಡಿ ಕಾಪಾಡಿ ಅನ್ನುವಂತ ಅವರು ಕೂಗು. ಅಲ್ಲಿ ಬೋಟ್ ಹೋಗಿ ಈ ಎಲ್ಲ ರೆಸ್ಕ್ಯೂ ಟೀಮ್ ಹೋಗಿ ಅಲ್ಲಿ ಏನು ಅವರನ್ನ ರಕ್ಷಣೆ ಮಾಡ್ತಾರೆ ಅಂತ. ಇದೀಗ ರಕ್ಷಣೆ ಮಾಡಿ ಸುಮಾರು ಒಂದು 5-6 ಜನರನ್ನ ಏನು NDRF ಮತ್ತು SDRF ತಂಡ ಒಂದು ದಡಕ್ಕೆ ತಂದಿರುವಂತದ್ದು. ಹೀಗಾಗಿ ಅವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಪೊಲೀಸ್ ಸಿಬ್ಬಂದಿ ಕೂಡ ಬಹಳಷ್ಟು ಒಂದು ಸನ್ನದ್ಧರಾಗಿ ನಿಂತಿರುವಂತದ್ದು. ಈಗ ನನ್ನ ಹಿಂದ್ಗಡೆ ನೋಡ್ಬೋದು, ನದಿ ತೀರದ ದಡದಲ್ಲಿ ಸಾಕಷ್ಟು ಸನ್ನದ್ಧತೆಯಿಂದ ಎಲ್ಲಾ ಸಿಬ್ಬಂದಿ ಇರುವಂತದ್ದು. ಇನ್ನೂ 2 ಬೋಟ್ಗಳ ಕೂಡ ಸನ್ನದ್ಧರಾಗಿರುವಂಥದ್ದು. ಅಲ್ಲಿ ಫಸ್ಟ್ ಏಡ್ ಬಾಕ್ಸ್ ಕೂಡ ತಂದು ಅಲ್ಲಿ ಪ್ರಥಮ ಚಿಕಿತ್ಸೆಯನ್ನ ನೀಡ್ತಾ ಇರುವಂಥದ್ದು. ಅಲ್ಲದೆ ಸಾಕಷ್ಟು ಇನ್ನಷ್ಟು ಲೈಫ್ ಜಾಕೆಟ್ಗಳನ್ನು ಕೂಡ ಸಿಬ್ಬಂದಿ NDRF, SDRF, police ಇಲಾಖೆ, ಕಂದಾಯ ಇಲಾಖೆ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ಸಿಬ್ಬಂದಿ ಸರ್ವಸನ್ನದ್ಧರಾಗಿ ನಿಂತು ಏನೋ ನದಿ ತೀರದಲ್ಲಿ ಆ ಕಡೆಗೆ ನಡುಗಡ್ಡೆಯಲ್ಲಿ ನಿಂತಂತ ಜನರನ್ನ ಕರೆತಂದು ಇಲ್ಲಿ ಮತ್ತೊಂದು ಕಡೆಗೆ ಸ್ಥಳಾಂತರ ಮಾಡ್ತಾ ಇರುವಂಥದ್ದು. ಗಂಜಿ ಕೇಂದ್ರ ಇರ್ಬೋದು, ಬೇರೆ ಬೇರೆ ಕಡೆಗೆ ಅವರನ್ನು ಸ್ಥಳಾಂತರ ಮಾಡಿ ಅವರೇ ಏನು ಪ್ರವಾಹದಿಂದ ತತ್ತರಿಸಿ ಹೋಗಿರುವಂಥ ಜನರಿಗೆ ನೆರವನ್ನ ನೀಡ್ತಾ ಇರುವಂಥದ್ದನ್ನು ನಾವು ನೋಡ್ಬೋದು. ಸಾಕಷ್ಟು ಜನ ಆತಂಕದಲ್ಲಿ, ಭಯದಲ್ಲಿ ಇರುವಂಥದ್ದು. Chandrashekhar Chinkekar, News Hunt Kannada, Chikkodi.